ಸಾಮಾನ್ಯವಾಗಿ ಎಚ್ಚರ ಅಂದರೆ ಏನು ತಿಳ್ಕೊಬೋದಮ್ಮ? ಹಾಸಿಗೆಯಿಂದ ಏಳೋ ಎಚ್ಚರನ ಯಾವುದು ಅಂತ ಅನ್ಕೋಬೋದು?
ಅಂದರೆ ಒಂದು ಎಚ್ಚರಿಕೆ ತಗೊಳ್ಬೇಕು ಅಂತ.
ನಮ್ಮಲ್ಲಿ ನಾನು ಎಚ್ಚರವಾಗಿ ಇದೀನ, ಎಚ್ಚರವಾಗಿಲ್ವಾ ಅಂತಕ್ಕಂತಹ ವಿಚಾರ, ಪ್ರಶ್ನೆಗೆ ಉತ್ತರ, ಸರಿಯಾದ ನಿಕಟವಾದ ಉತ್ತರ ಸಮಯ ಪಾಲನೆ.
ಹ್ಮ್
ಸಮಯ ಪಾಲನೆ ಎಲ್ಲಿರುತ್ತೋ ಜೀವನ ಚೆನ್ನಾಗಿರತ್ತೆ, ಹೌದಲ್ಲ?
ಹ್ಮ್ ಹೌದು.
ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ಸಮಯ ಪಾಲನೆಯ ಪ್ರಜ್ಞೆನೇ ಗೊತ್ತಿಲ್ಲ.
ಹ್ಮ್
ಪರದಾಡ್ಕೊಂಡು ಅದ್ರಲ್ಲಿ ತೆಗೆದಿದ್ದಕ್ಕೆ ಇದ್ರಲ್ಲಿ ತೆಗೆದಕ್ಕೆ ಪರದಾಡ್ಕೊಂಡು ಜೀವನ ಮಾಡೋದು ಅಂದರೆ ಪ್ರಜ್ಞೆ ಅಷ್ಟು ಸುಲಭ ಅಲ್ಲ.
ಹ್ಮ್
ಇದು ದೈವತ್ವವನ್ನು ಭಗವಂತ ಸದಾ ನಮ್ಮೊಟ್ಟಿಗಿರ್ತಾರೆ ಅಂದರೆ ಅದು ಸಮಯ ಪ್ರಜ್ಞೆ ಮಾತ್ರ.
ಹ್ಮ್ ಹ್ಮ್
ಎಷ್ಟು ಜನಕ್ಕಿದೆ ಇದು? ಬರೀ ಪರದಾಟ.
ಹ್ಮ್
ಸೊ ಏನೋ ಒಂದು ಬದುಕಬೇಕು, ಏನೋ ಒಂದು ತಿನ್ನಬೇಕು, ಏನೋ ಒಂದು ಈ ಥರದಲ್ಲಿ ಇದ್ಕೊಂಡಿರೋದೇ ಹೊರತು ದೇವರು ಸದಾ ನಮ್ಮೊಟ್ಟಿಗಿರಬೇಕು ಅಂತಕ್ಕಂಥದ್ದು ಆಸೆ ಇದೆಯೇ ಹೊರತು ಈ ಬೇಜವಾಬ್ದಾರಿತನದ ಒಂದು ವಿಚಾರ ಅಭ್ಯಾಸ ಅಷ್ಟು ಸುಲಭವಾಗಿ ಎಲ್ರಿಗೂ ದಕ್ಕಲ್ಲ.
ಹ್ಮ್ ಹ್ಮ್
ಅವರಿಗೆ ದರಿದ್ರ ಇರಲ್ಲ, ಬೇಜಾರಾಗಲ್ಲ, ಕೆಟ್ಟದ್ದು ಒಳ್ಳೆಯದು ಗೊತ್ತಾಗಲ್ಲ, ಹಗಲು ರಾತ್ರಿ ವ್ಯತ್ಯಾಸ ಗೊತ್ತಾಗಲ್ಲ, ಮನುಷ್ಯನ ವೈಪರೀತ್ಯಗಳು ಗೊತ್ತಾಗಲ್ಲ, ಇವರು ಸರಿ ತಪ್ಪು ಅಂತ ಗೊತ್ತಾಗಲ್ಲ. ಯಾರಿಗೆ? ಎಚ್ಚರಿಕೆ, ಸದಾ ಎಚ್ಚರಿಕೆ ಇರುವವರೆಗೆ ಭಗವಂತ ಸದಾ ಕರ್ಕೊಂಡೋಗ್ತಾರಂತೆ.
ಹ್ಮ್
ಆ ಸದಾ ಇದ್ದಾಗ ಅಭ್ಯಾಸ ಚೆನ್ನಾಗಿರುತ್ತೆ. ಮನುಷ್ಯನಿಗೆ ಅಭ್ಯಾಸ ತುಂಬ ಮುಖ್ಯ ಅಲ್ಲ?
ಹೌದು.
ಎಷ್ಟು ಜನಕ್ಕೆ ಅಭ್ಯಾಸ, ಸಮಯದ ಅಭ್ಯಾಸ ಎಷ್ಟು ಜನದಲ್ಲಿದೆ? ಆಗಿದೆ ಅಂತ್ಯಮ್ಮ? ಗೊತ್ತೇ ಇಲ್ಲ. ಅಕೌಂಟೇ ಓಪನ್ ಆಗಲ್ಲ ನಮ್ಮ ದೇಶದಲ್ಲಿ. ಯಾಕೆ ಅಂದರೆ ನಾವು ಮನುಷ್ಯರೇ ಆಗಿಲ್ಲ ಇನ್ನು.
ಹ್ಮ್
ಆದರೆ ಬೇರೆಯವ್ರಿಗೆ ಬೇಜಾರಾಗ್ಬೋದು, ಮನುಷ್ಯರಾಗಿದ್ದೀವಿ, ಆಗೇ ಇಲ್ಲ. ಆಗಿದ್ದರೆ ಎಚ್ಚರಿಕೆ ಸದಾ ಇರುತ್ತೆ. ಆ ಎಚ್ಚರಿಕೆ ಬೇಕಾ ಬೇಡವಾ? ಅದು ಯಾಕೆ ಬರ್ತಾ ಇಲ್ಲ? ಈ ಎಚ್ಚರಿಕೆಯ ಹಿನ್ನೆಲೆ ಒಂದಿದೆ, ಜ್ಞಾಪಕ.
ಹ್ಮ್
ಅಯ್ಯೋ ಏನೋ ಅನ್ಕೋತೀನಿ ಮರ್ತೋಗುತ್ತೆ, ಮಾಡಬೇಕು ಅಂದ್ಕೊಂಡೆ ಮರ್ತೋಗುತ್ತೆ.
ಹ್ಮ್
ಸೊ ಇದೇನಾಗಿದೆ, ಮನುಷ್ಯ ಅರ್ಧ ಸತ್ತಿದ್ದಾನೆ ಅಂತ ಅರ್ಥ. ಅದು ಚಿಕ್ಕವರಾಗಿರಲಿ ದೊಡ್ಡವರಾಗಿರಲಿ, ಯಾರಿಗೆ ಮೆಮೊರಿ ಜ್ಞಾಪಕ ಶಕ್ತಿ ಚೆನ್ನಾಗಿಲ್ವೋ ಅವರಿಗೆ ಸಮಯದ ಪ್ರಜ್ಞೆ ಇರಲ್ಲ.
ಹ್ಮ್ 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 ಹ್ಮ್
ಸುಮ್ಮನೆ ಕೂತೇ ಇರುತ್ತೆ, ಸುಮ್ಮನೆ ಟೈಮ್ ಹೋಗ್ತಾನೇ ಇರುತ್ತೆ, ವಾಹ್ ಟೈಮ್ ಆಗೋಯ್ತಾ. ಸೊ ಇದು ಇದು ನಮ್ಮ ದೇಶದ ಶೇಕಡ ಒಂದು ಎಂಬತ್ತು ಭಾಗಗಿನ್ನೂ ಜಾಸ್ತಿನೇ ಇದೆ.
ಹ್ಮ್
ಆ ಸಮಯ ಅನ್ನೋದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಭಗವಂತ ಸಮಯಕ್ಕೆ ತುಂಬ ಪ್ರೀತಿಸ್ತಾರಂತೆ.
ಹ್ಮ್
ಭಗವಂತ ಪ್ರೀತಿಸೋದು ಯಾರನ್ನ? ಸಮಯವನ್ನು ಪ್ರೀತಿಸ್ತಾರಂತೆ. ಸಮಯವನ್ನು ಯಾರು ಮನುಷ್ಯ ಅದನ್ನು ಪ್ರೀತಿಸ್ತಾನೆ ಅಲ್ಲಿ ಭಗವಂತ ಇರ್ತಾನೆ.
ಹ್ಮ್
ನಾವು ಗುಡಿಯಲ್ಲಿರುವ ಭಗವಂತನನ್ನು ಹುಡುಕುತ್ತಿದ್ದೇವೆ. ಯಾರಿದು ಅಂದರೆ ಸಮಯದ ಬೆಲೆಯನ್ನು ತಿಳಿಯದೇ ಇರೋರು ಗುಡಿಯಲ್ಲಿರುವ ಭಗವಂತನಿಗೆ ಪೂಜೆಯನ್ನು ಮಾಡ್ತಾರೆ.
ಹ್ಮ್.